ಇನ್ನು ತ್ರಿವೇಣಿ ಸಂಗಮದಲ್ಲೂ ಕೂಡ ಕಳೆಗಟ್ಟಿದಂತ ಯುಗಾದಿ ಸಂಭ್ರಮ. ಮೈಸೂರು ಜಿಲ್ಲೆ ಟಿ ನರಸೀಪುರ ಪಟ್ಟಣದ ತ್ರಿವೇಣಿ ಸಂಗಮದಲ್ಲೂ ಕೂಡ ಹಬ್ಬದ ಸಂಭ್ರಮ ನಾವು ನೋಡ್ತಾ ಇದ್ದೀವಿ. ಯುಗಾದಿ ಹಬ್ಬದ ಹಿನ್ನೆಲೆ ತ್ರಿವೇಣಿ ಸಂಗಮದಲ್ಲಿ ಪುಣ್ಯ ಸ್ನಾನ. ಮೈಸೂರು ಮಂಡ್ಯ ಭಾಗದಲ್ಲೂ ಕೂಡ ಯುಗಾದಿ ಸಂಭ್ರಮ ಜೋರಾಗಿದೆ. ನಾವು ಬೇರೆ ಬೇರೆ ಭಾಗದಲ್ಲಿ ನೋಡ್ತಾ ಇರ್ತೀವಿ, ಏನು ಆಂಧ್ರ ಭಾಗದಲ್ಲೂ ಕೂಡ ಯುಗಾದಿಯನ್ನು ಬಹಳ ಸಂಭ್ರಮದಿಂದ ಮಾಡ್ತಾರೆ. ಹಾಗೆ ಗುಡಿ ಪಾಡ್ವ ಇದನ್ನು ಕೂಡ ಆಚರಣೆ ಮಾಡಲಾಗುತ್ತೆ ಮಹಾರಾಷ್ಟ್ರದ ಕಡೆ. ಸೊ ಯುಗಾದಿ ಹಬ್ಬದ ಹಿನ್ನೆಲೆ ತ್ರಿವೇಣಿ ಸಂಗಮದಲ್ಲಿ ಪುಣ್ಯ ಸ್ನಾನವನ್ನು ಮಾಡಲಾಗ್ತಾ ಇದೆ. ಮೈಸೂರು, ಮಂಡ್ಯ, ಚಾಮರಾಜನಗರದಿಂದ ಜನ ಆಗಮಿಸಿದ್ದಾರೆ. ನೀವು ಇಲ್ಲಿ ದೃಶ್ಯದಲ್ಲಿ ನೋಡ್ತಿರೋ ಹಾಗೆ ಪುಣ್ಯ ಸ್ನಾನ ಮಾಡಿ ದೇವರಿಗೆ ಇವತ್ತು ಪೂಜೆಯನ್ನ ಸಲ್ಲಿಸಲಾಗ್ತಾ ಇದೆ. ಸೊ ಆದರೆ ನಮ್ಮ ಮನವಿ ಏನು ಅಂತಂದ್ರೆ, ಇಂತಹ ಸಂದರ್ಭದಲ್ಲಿ ಸ್ವಲ್ಪ ಜಾಗರೂಕರಾಗಿರಿ. ಯಾಕಂದ್ರೆ ನಿನ್ನೆ ಎಲ್ಲ ಒಂದಷ್ಟು ಅನಾಹುತಗಳಾಗಿತ್ತು. ಈ ಹಸುಗಳ ಮೈ ತೊಳೆಯುವಂಥ ಒಂದು ಕ್ಲೀ ಒಂದು ಸ್ವಚ್ಛಗೊಳಿಸುವಂಥ ಸಂದರ್ಭದಲ್ಲಿ ಅಲ್ಲಿ ಈಜ್ ಈಜಬಾರದೆ ಅಲ್ಲಿ ಸಮಸ್ಯೆ ಆಗಿರೋದು. ಸೊ ಹಾಗಾಗಿ ಜನ ಹೆಚ್ಚಾಗಿದ್ದಾಗ, ಅದು ಕೂಡ ಪುಟ್ಟ ಮಕ್ಕಳು, ವಯಸ್ಸಾದಂಥವ್ರು ಇದ್ದಂಥ ಸಂದರ್ಭದಲ್ಲಿ ಸ್ವಲ್ಪ ಜೋಪಾನವಾಗಿರೋದಾಗಿ ನಾವು ನಮ್ಮ ಕಳಕಳಿ.